ಅದೇನೋ ಅಂತಲ್ಲ, ಅದೃಷ್ಟನೋ ಏನೋ ಗೊತ್ತಿಲ್ಲ, ಒಂದು 15ರಿಂದ 18 ಎಕರೆ ತೊಟ್ಟಿ ಮೇಂಟೈನ್ ಮಾಡ್ತಾ ಇದ್ದೀನಿ. ಅತಿ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಇದೀನಿ ಸರ್. ಬರೀ 20 ದಿನ 25 ದಿನದ ಒಳಗೆ ಮರಿ ಕೊಡ್ತೀವಿ ಸರ್ ನಾವು. ಅದರಲ್ಲೇ ಓವರ್ ಸೈಜ್ ಆಗ್ತಾ ಇದಾವೆ, ಯಾಕಂದ್ರೆ ಮೇಂಟೆನೆನ್ಸ್ ಆ ಥರ ಇದೆ. ಮಂಜುನಾಥ್ ಅಂದ್ರೆ ಇಡೀ ಕರ್ನಾಟಕ ಯಾವ ಮೂಲೆಗೆ ಹೋದ್ರು ಸರ್ ಗುರುತಿಸ್ತಾ ಇದ್ದಾರೆ ಸರ್ ಜನ ಇವತ್ತಿನ ದಿನ. ಅದಕ್ಕೆ ಕಾರಣ ಮೇನ್ ಏನಂತಂದ್ರೆ ಮೀನುಗಾರಿಕೆ ಸರ್. ರೈತರುಗಳು ಆಲ್ ಓವರ್ ಕರ್ನಾಟಕಕ್ಕೆ ಮರಿಗಳನ್ನ ಕೊಡ್ತಾ ಇದ್ದೀವಿ. ಈ ಮೀನ್ ಮರಿ ನಾವು ಎಷ್ಟು ಮಾರಾಟ ಮಾಡ್ತೀವಿ ಅದ್ರ ಮೇಲೆ ನಮ್ಮ ಆದಾಯ ಇದೆ ಸರ್. ಲಕ್ಷ ಮರಿಗೆ 10,000 ಮರಿ ಗ್ರೇಸ್ ಕೊಡ್ತಾ ಇದೀವಿ. ರೈತರು ಮಾತ್ರ ಖುಷಿಯಾಗಿ ಮರಿ ತಗೊಂಡೋಗ್ತಾರೆ ಸರ್. ನಮ್ಮ ಹತ್ರ 5 ಜಾತಿ ಮರಿ ಇದೆ. ಕಾಟ್ಲಾ, ರೋಹು, ಮೃಗಾಲು, ಗ್ಲಾಸ್ ಕಾರ್ಪು, ಗೌರಿ ಏನಿದೆ. ಈ ಕಾಟ್ಲಾನೆಲ್ಲ 35 ಪೈಸೆ ಕೊಡ್ತೀನಿ, ಮಿಕ್ಕಿದ್ದೀನೆಲ್ಲ ವೆರೈಟಿ 25 ಪೈಸೆ ಕೊಡ್ತೀವಿ. ಗ್ಲಾಸ್ ಕಾರ್ಪ್ ಒಂದು ಸರ್ 45 ಪೈಸೆ ರೈತರು ಕೊಡ್ತೀನಿ. ಕ್ವಾಲಿಟಿ ಆಗಿತ್ತು ಅಂದ್ರೆ ರೈತರು ಹುಡುಕೊಂಬರ್ತಾರೆ ಸರ್. ನಾವು ಕ್ವಾಲಿಟಿ ಮೇಂಟೈನ್ ಮಾಡಿಲ್ಲ ಅಂದ್ರೆ ರೈತರು ನಮ್ಮಂಥವ್ರು 16 ಜನ ಇದ್ದಾರೆ, ಅವ್ರ ಹತ್ರ ಹೋಗ್ತಾರೆ. 7 ಕೆಜಿ 8 ಕೆಜಿ ಮೀನಲ್ಲಿ ಮೊಟ್ಟೆಗಳನ್ನ ತೆಗ್ದು ಮರಿ ಮಾಡ್ಕೊಡೋದ್ರಿಂದ ಆ ಸ್ಪಾನ್ಗಳನ್ನ ಮಾತ್ರ ನಾವು ತರ್ತೀವಿ ಸರ್. ಸರ್ ನಮ್ಮ ಉದ್ದೇಶ ಅಂದ್ರೆ ಕೆರೆಗಳಲ್ಲಿ ಗ್ರೋತ್ ಬರಬೇಕು. ಯಾಕಂದ್ರೆ ದುಡ್ಡು ಕೊಟ್ಟು ಹೋಗ್ತಾರೆ, ನಾಳೆ ದಿನ ಬೈಕೊಂಬಾರ್ದು ಊರಿಗೆ ಹೋದಾಗ. ಈಗ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ನಮ್ಮ ಮರಿ ಸೇಲ್ ಆಗುತ್ತೆ. ಹೈಯೆಸ್ಟ್ ಸೇಲ್ ಆಗೋದು ಸೊರಬ. ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ತಾಲೂಕು ಬುಕ್ಲಾಪುರ ಗ್ರಾಮ. ಮಂಜುನಾಥ್ ಅಂದ್ರೆ ಇಡೀ ಕರ್ನಾಟಕ ಯಾವ ಮೂಲೆಗೆ ಹೋದ್ರು ಸರ್ ಗುರುತಿಸ್ತಾ ಇದ್ದಾರೆ ಸರ್ ಜನ ಇವತ್ತಿನ ದಿನ. ಅದಕ್ಕೆ ಕಾರಣ ಮೇನ್ ಏನಂತಂದ್ರೆ ಮೀನುಗಾರಿಕೆ ಸರ್. ಎಲ್ಲಾ ಕಡೆ ಆಲ್ ಓವರ್ ಕರ್ನಾಟಕ ಏನ್ ಮರಿ ಕೊಟ್ಟಿದೀವೋ ರೈತರು ಎಲ್ಲಾ ಕಡೆ ಸಕ್ಸಸ್ ಕಂಡ್ಕೊಂಡಿದ್ದಾರೆ. ಆಗ ಎಲ್ಲಿ ಹೋದ್ರು ಸರ್ ನಮ್ಮನ್ನ ಗುರ್ತಿಡದೆ ಮಾತಾಡ್ತಿದ್ದಾರೆ ಸರ್. ನಮ್ಮಲ್ಲೇ 5 ಜಾತಿ ಮೀನ್ ಮರಿ ಇದೆ. ಕಟ್ಲಾ, ರೋಹು, ಮೃಗಾಲು, ಗ್ಲಾಸ್ ಕಾರ್ಪು ಮತ್ತೆ ಗೌರಿ ಮೀನಿದೆ. ಅದರಲ್ಲಿ ಹೈಯೆಸ್ಟ್ ಸೇಲಿಂಗ್ ಆಗೋದು ಮತ್ತೆ ಗೌರಿ ಮತ್ತೆ ಕಟ್ಲಾ ಸೇಲಿಂಗ್ ಆಗುತ್ತೆ. ಗ್ಲಾಸ್ ಕಾರ್ಪ್ನು ಅದು ನಮ್ಮ ಹತ್ರ ಇರಲ್ಲ ಸರ್. ಗ್ಲಾಸ್ ಕಾರ್ಪ್ ನಾನು ಹೊರಗಿಂದ ತರಿಸ್ಕೊಡ್ತೀನಿ ಅದೊಂದು. ಯಾಕಂದ್ರೆ ರೈತರಿಗೆ ಇರೋದೇನಂದ್ರೆ ಎಲ್ಲ ನಿಜ ಹೇಳ್ಬೇಕು, ಎಲ್ಲ ನನ್ನ ಹತ್ರನೇ ಬ್ರೀಡಿಂಗ್ ಆಗುತ್ತೆ, ನಾನೇ ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ. BRPಲಿ ಏನು ಮೇಜರ್ ಕ್ರಾಪ್ ಮೀನು ಮರಿ ಕೊಡೋದು ಅದನ್ನ ನಾನು ಸ್ಪಾನ್ ತಂದು ಸಾಕಿ ರೈತರಿಗೆ ಕೊಡ್ತಾ ಇದ್ದೀನಿ. ಈ ಗ್ಲಾಸ್ ಕಾರ್ಪ್ ಏನೈತೆ ಅದು ಬೇಡಿಕೆ ಭಾಳ ಮೀನು ಸರ್. ಅದು 6 ತಿಂಗಳಿಗೆ ಬಂದು 1.5-2 ಕೆಜಿ ಆಗುತ್ತೆ. ಕೆರೆಯಲ್ಲಿ ಪಾಚಿ ಹುಲ್ಲಿತ್ತು ಅಂದರೆ ಅದು ಮಾತ್ರ ಸೇಲ್ ಆಗುತ್ತೆ. ಹಾಗಾಗಿ ಅದು ನಾವು ಹೊರಗಡೆ ಕೋಲ್ಕತ್ತಾಯಿಂದ ತರಿಸ್ಕೊಡ್ತೀವಿ ಸರ್ ಡೈರೆಕ್ಟು. ನಮಗೆ ದೇವನಹಳ್ಳಿ ಏರ್ಪೋರ್ಟಿಗೆ ಹಾಕ್ತಾರೆ, ಅಲ್ಲಿಂದ ನಾವು ತರಿಸ್ಕೊಂಡು ನಾವು ಅಲ್ಲಿಂದ ರೈತರುಗಳ ಆಲ್ ಓವರ್ ಕರ್ನಾಟಕಕ್ಕೆ ಮರಿಗಳನ್ನ ಕೊಡ್ತಾ ಇದ್ದೀವಿ ಸರ್. ನಮ್ಮದು 1-2 ಎಕರೆ ತೊಟ್ಟಿಲ್ಲ ಸರ್. ಈಗ ಸ್ಟಾರ್ಟಿಂಗ್ ಮಾಡಿದಾಗ 1-2 ಎಕರೆ ಇದ್ದಿದ್ದು, ಇವತ್ತು ಅದೇನೋ ಅಂತಲ್ಲ, ಅದೃಷ್ಟನೋ ಏನೋ ಗೊತ್ತಿಲ್ಲ, ಒಂದು 15ರಿಂದ 18 ಎಕರೆ ತೊಟ್ಟಿ ಮೇಂಟೈನ್ ಮಾಡ್ತಾ ಇದ್ದೀನಿ. ಅತಿ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಇದೀನಿ ಸರ್. ಯಾಕಂತಂದ್ರೆ ಬೆಳೀತಾ ಇದೀವಿ, ಬೆಳೆದಿರೋ ಮೀನು ಹಂಗೆ ಸ್ಟಾಕ್ ಇಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. 5 ಪೈಸೆ ಮಕ ನೋಡಲ್ಲ ಸರ್. ನಾವು ಕೊಡ್ತೀವಿ, ರೈತರು ಬಂದು ತಗೊಂಡೋಗ್ಲಿ, ಅವರಾದ್ರೂ ತಗೊಂಡು ಹೋಗ್ತಾರೆ, ಅವ್ರಿಗೂ ಆದಾಯ ಆಗುತ್ತೆ. ಈಗ ಮೀನು ಮರಿ ನಾವು ಎಷ್ಟು ಮಾರಾಟ ಮಾಡ್ತೀವಿ ಅದ್ರ ಮೇಲೆ ನಮ್ಮ ಆದಾಯ ಇದೆ ಸರ್. ಸೊ ಬೆಳೆದಿದ್ದ ಮರಿ ಎಲ್ಲ ಸ್ಟಾಕ್ ಇಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಆ ಉದ್ದೇಶದಿಂದ ನಾವು ರೈತರಿಗೆ ಕಮ್ಮಿ ರೇಟಲ್ಲೇ, ಯಾವ ಫಾರಮಲ್ಲಿ ಹೋಗಿ ಕೇಳಿದ್ರು ಅವರು ಇಷ್ಟು ಕಮ್ಮಿ ರೇಟಿಗೆ ಮರಿ ಕೊಡ್ತಾರೆ ಅಂತ ಯಾರು ಕೆಲವೊಬ್ರು ರೈತರು ಅನ್ಕೊಂತಾರೆ ಸರ್, ಇವ್ರು ಯಾಕೆ ಇಷ್ಟು ಕಮ್ಮಿ ರೇಟಿಗೆ ಮರಿ ಕೊಡ್ತಾ ಇದ್ದಾರೆ ಅಂತ. ಬೇರೆ ಇನ್ಯಾವುದೂ ಉದ್ದೇಶ ಇಲ್ಲ ಸರ್ ನಮ್ಮದು. ಈಗ ಹೇಳಿದ್ದೀನಲ್ಲ, 17-18 ಎಕರೆ ತೊಟ್ಟಿ ಇದೆ, ಬೆಳೆದಿರೋ ಮರಿ ಎಲ್ಲ ಸೇಲ್ ಆಗಲಿ ಅನ್ನೋ ಉದ್ದೇಶದಿಂದ ಕಮ್ಮಿ ರೇಟಲ್ಲಿ ಮತ್ತು ಲಕ್ಷ ಮರಿಗೆ 10,000 ಮರಿ ಗ್ರೇಸ್ ಕೊಡ್ತಾ ಇದ್ದೀವಿ. ರೈತರು ಮಾತ್ರ ಖುಷಿಯಾಗಿ ಮರಿ ತಗೊಂಡೋಗ್ತಾರೆ ಸರ್. ನಮ್ಮ ಹತ್ರ ಯಾವ ಇಷ್ಟು ಜನ ರೈತರು ಬಂದರು ಒಂದು ಸಮಸ್ಯೆ ಇಲ್ಲ, ನೀವು ಮರಿ ಕೊಡ್ತಾ ಇಲ್ಲ, ಸರಿಯಾಗಿ ಕೊಡ್ತಾ ಇಲ್ಲ, ಕಮ್ಮಿ ಕೊಡ, ಅದೆಲ್ಲ ಯಾವ ಸಮಸ್ಯೆ ಇಲ್ಲ ಸರ್. ಒಟ್ಟು ಖುಷಿಯಾಗಿ ಬಂದು ಮರಿ ತಗೊಂಡೋಗ್ತಾರೆ ರೈತರು.
ಅದೇ ಸರ್ ನಮಗೆ ಖುಷಿ ಆಗ್ತಾಯಿದೆ. ನಾಳೆ ದಿನ ಅವ್ರ ಊರಿಗೆ ಹೋದ್ರು ನಮಗೆ ಅದೊಂದು ವಿಶ್ವಾಸ ಇಟ್ಟು ಮಾತಾಡಿಸ್ತಾ ಇದ್ದಾರೆ, ಏ ನಿಮ್ಮ ಹತ್ರ ಮರಿ ತಂದಿದ್ವಿ ಕಣ್ರಿ, ಚೆನ್ನಾಗಿ ಬಂದಿದೆ, ಯಾವುದೋ ಒಂದು ಜಾತಿ ಈ ಜಾತಿ ಯಾಕೋ ಈ ಸಲ ಗ್ರೌತಿಂಗ್ ಬರಲಿಲ್ಲ, ಗೌರಿ ಯಾಕೋ ಬರಲಿಲ್ಲ, ಕಾಟ್ಲಾ ಮತ್ತು ಗ್ಲಾಸ್ ಚೆನ್ನಾಗಿ ಬಂತು, ಎಲ್ಲವೂ ಪ್ಲಸ್ ಅಂತಲೂ ಹೇಳೋಕ್ಕಲ್ಲ. ಕೆಲವೊಂದು ಹತ್ರ ಒಂದು ಜಾತಿ ಬಂದಿರಲ್ಲ, ನೆಕ್ಸ್ಟ್ ವರ್ಷ ಅವರೇ ಪಿಕಪ್ ಆಗ್ತಾರೆ. ಈಗ ನಮಗೆ ಹೋದ ಸಲ ಗೌರಿ ಸರಿ ಬಂದಿಲ್ಲ, ಈ ಸಲ ಕಾಟ್ಲಾ ಸ್ವಲ್ಪ ಜಾಸ್ತಿ ಕೊಡ್ರಪ್ಪ ಅಂತ ಹೇಳ್ತಾರೆ. ಆ ಥರ ಎಲ್ಲ ಕಡೆ ಚೆನ್ನಾಗಿ ಡಿಮ್ಯಾಂಡ್ ಇದೆ ಸರ್ ನಮ್ಮ ಮೀನು ಮರಿಗಳಿಗೆ. ನಮ್ಮ ಹತ್ರ 5 ಜಾತಿ ಮರಿ ಇದೆ, ಕಾಟ್ಲಾ, ರೋಹು, ಮೃಗಾಲು, ಗ್ಲಾಸ್ ಕಾರ್ಪು, ಗೌರಿ ಏನಿದೆ. ಈ ಕಾಟ್ಲಾನೆಲ್ಲ 35 ಪೈಸೆ ಕೊಡ್ತೀನಿ, ಮಿಕ್ಕಿದ್ದೀನೆಲ್ಲ ವೆರೈಟಿ 25 ಪೈಸೆ ಕೊಡ್ತೀವಿ. ಗ್ಲಾಸ್ ಕಾರ್ಪ್ ಒಂದು ಸರ್ ಅದು ಅಲ್ಲಿ 43 ಪೈಸೆ ನಮಗೆ ಬಂದು ಇಳಿಯುತ್ತೆ. 2 ಪೈಸೆ ಲಾಭ ಇಟ್ಟಿದ್ದೀನಿ, ಅದನ್ನು ಓಪನ್ ಆಗಿ ಹೇಳ್ತೀವಿ ಸರ್. 45 ಪೈಸೆ ರೈತರು ಕೊಡ್ತೀನಿ. ಲಕ್ಷಕ್ಕೆ 10,000 ಮರಿ ನಾನು ರೈತರಿಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇನ್ನೂ ಅವರು ಹೈಯೆಸ್ಟ್ 5 ಲಕ್ಷ 10 ಲಕ್ಷ ಮರಿ ತಗೊಂಡವ್ರು ಸರ್, ಅದರಲ್ಲೂ ಇನ್ನೂ ಒಂದು ಸ್ವಲ್ಪ ಅವರಿಗೆ ಇನ್ನೂ ಒಂದು ಆಫರ್ಗಳನ್ನ ಮಾಡಿಕೊಡ್ತಾ ಇದ್ದೀನಿ ನಾನು. ಸರ್ ನಮ್ಮ ಹತ್ರ ಪ್ಯಾಕಿಂಗ್ ವ್ಯವಸ್ಥೆ ಯಾವ ಥರ ಇರುತ್ತಂದರೆ, ಮಿನಿಮಮ್ 50,000 ಒಳಗಿನ ರೈತರು ಅವತ್ತೇ ಫೋನ್ ಮಾಡ್ಕೊಂಡು ಅವತ್ತೇ ಬಂದರೂ ಮರಿ ಕೊಡ್ತೀವಿ. ಆಕ್ಸಿಜನ್ ಇರುತ್ತೆ, ಅದನ್ನ ನೀಟಾಗಿ ಪ್ಯಾಕಿಂಗ್ ಮಾಡ್ಕೊಡ್ತೀವಿ. 15 ಅವರ್ ಟೈಮ್ ಇರುತ್ತೆ ಸರ್. ಆ 15 ಅವರ್ ಟೈಮಲ್ಲಿ ರೈತರು ಯಾವ ಮೂಲೆಗಾದರೂ ಒಂದು ಬುಲೋರ ಗಾಡಿ ತಂದು ಅಂದರೆ ಅದಕ್ಕೆ 3 ಲಕ್ಷ ಮರಿ ಪ್ಯಾಕ್ ಮಾಡ್ಕೊಡ್ತೀವಿ ಬೇಕಾದ್ರೆ. ಆದರೆ ನಾವು ಅಷ್ಟು 3 ಲಕ್ಷ 4 ಲಕ್ಷ ಮರಿ ಏನಾದರೂ ಪ್ಯಾಕಿಂಗ್ ಲೋಡಿಂಗ್ ಇತ್ತು ಅಂದರೆ ಸರ್ ನಾವು ಅವತ್ತು ರೈತರಿಗೆ ಹೇಳ್ತೀವಿ, ಒಂದೇ ಗಾಡೀಲಿ ಅಷ್ಟೊಂದು ಮರಿ ತಗೊಂಡೋಗೋದು ಬೇಡ. ಯಾಕಂದರೆ ಒಂದು 5,000 ಮರಿ ಸಾಯ್ತು ಅಂದರೆ ಸರ್ ಅದು ಸುಮ್ಕೆ ದುಡ್ಡು ಲಾಸ್ ಆಗುತ್ತೆ. ಅದ್ರದ್ದೇ ಅಂತಲೇ ವೆಹಿಕಲ್ ಇದೆ ಸರ್. ಮೀನು ಮರಿಗಳನ್ನ ಶಿಫ್ಟಿಂಗ್ ಮಾಡ್ಬೇಕಂತಾನೆ ಆಕ್ಸಿಜನ್ ಫಿಟ್ಟಿಂಗ್ ಗಾಡಿಗಳಿದೆ. ಕಮ್ಮಿ ರೇಟಲ್ಲಿ ಬಾಡಿಗೆ ಕೊಡ್ತೀನಿ ಸರ್. ಬೇರೆ ಕಡೆ ಎಲ್ಲ 20 ರೂಪಾಯಿ ಬಾಡಿಗೆ ಹೇಳ್ತಾರೆ, ನಮ್ಮ ಹತ್ರ 18 ರೂಪಾಯಿ ಕಿಲೋಮೀಟ್ರ್ ಬಾಡಿಗೆ ಕೊಟ್ಟರೆ ಅವ್ರ ಕೆರೆಯಲ್ಲಿ ಒಂದು ಮರಿನೂ ಡ್ಯಾಮೇಜ್ ಆಗಲ್ಲ ಸರ್. ಬೈ ಮಿಸ್ ಆಗಿನೋ ಡ್ಯಾಮೇಜ್ ಆಯಿತು ಅಂದರೆ ಅದು ಡಬಲ್ ಮರಿ ನಾನು ಕೊಡ್ತೀನಿ ರೈತರಿಗೆ ಸರ್. ಈಗ ನಾವು ತರ್ತಾ ಇರೋದು ಮರಿಗಳು BRP ಇಂದ ಸರ್. BRP ಇಂದ ತಂದು ಸರ್ ಅದನ್ನ ಯಾವ ಥರ ಕ್ವಾಲಿಟಿಯಾಗಿ ನಾವು ಮೇಂಟೈನ್ ಮಾಡ್ಬೇಕಂದ್ರೆ ಹಗ್ಲು ರಾತ್ರಿ ಅದೇ ಪಾಂಡ ಹತ್ರನೇ ಇರ್ತೀವಿ ಸರ್ ನಾವು. ಒಂದು 4-5 ಜನ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವರೇ ಕೆಲಸ ನಮ್ದಲ್ಲ, ಅವರೇ ಕೆಲಸ ಮಾಡ್ತಾರೆ. ನಮ್ದಕ್ಕೆ ಅವ್ರು ಬರ್ತಾರೆ, ಅವ್ರದಕ್ಕೆ ನಾವು ಹೋಗ್ತೀವಿ. ಆ ಥರ ಅಂಡರ್ಸ್ಟ್ಯಾಂಡಿಂಗಲ್ಲಿ ಕೆಲಸ ಹೋಗ್ತಿದ್ದೆ. ಇವತ್ತಿನ ದಿನ ಸರ್ ಏನಂತಂದ್ರೆ ರೈತರು ಯಾರು ದಡ್ರೇನಿಲ್ಲ ಸರ್, ಎಲ್ಲ ಬುದ್ಧಿವಂತರ ರೈತರು. ಮರಿಗಳನ್ನ ನೋಡ್ತಾರೆ, ಕ್ವಾಲಿಟಿ ಇಲ್ಲ ಅಂದ್ರೆ ಮರಿಗಳೇನಾದ್ರೂ ಆ ಕಂಡೀಷನ್ ಆಗಿದಾಗ ವೀಕ್ ಇತ್ತು ಅಂದ್ರೆ ನಿಮ್ಮ ಹತ್ರ ಮರಿನೇ ಬೇಡ ಅಂತೇಳಿ ಹೋಗ್ತಾರೆ ಸರ್. ಹಾಗಾಗಿ ಕ್ವಾಲಿಟಿಯಾಗಿತ್ತು ಅಂದ್ರೆ ರೈತರು ಹುಡ್ಕೊಂಬರ್ತಾರೆ ಸರ್. ನಾವು ಕ್ವಾಲಿಟಿ ಮೇಂಟೈನ್ ಮಾಡಿಲ್ಲ ಅಂದ್ರೆ ರೈತರು ನಮ್ಮಂಥವ್ರು ಹತ್ತಾರು ಜನ ಇದ್ದಾರೆ, ಅವ್ರ ಹತ್ರ ಹೋಗ್ತಾರೆ. ನಾ ಆ ಒಂದು ಉದ್ದೇಶದಿಂದನೇ ಮಿಸ್ಸ ಕ್ವಾಲಿಟಿ ಮರಿ ಇಲ್ಲ ಅಂದ್ರೆ ನಾವೇ ರೈತರಿಗೆ ಹೇಳ್ತೀವಿ ಸರ್, ಇನ್ನೊಂದು ವಾರ ಬರಬೇಡ್ರಿ, ಸ್ವಲ್ಪ ಫೀಡಿಂಗ್ ಮಾಡ್ಬೇಕು, ಅವಕ್ಕೆ ಮರಿ ವೀಕ್ ಇದೆ, ಚೆನ್ನಾಗಿ ಮಾಡಿಬಿಟ್ಟು ನಿಮಗೆ ಕೊಡೋದು, ಒಂದು ವಾರ ಬಿಟ್ಕೊಂಡ್ ಬರ್ರಿ ಅಂತ ಹೇಳ್ತೀವಿ. ರೈತರು ನಮ್ಮ ಮಾತೆ ಹಂಗೆ ಸ್ಪಂದನೆ ಇದೆ ಸರ್. BRPಲಿ ನಮಗೆ ಸ್ಪಾನ್ ಕೊಡೋದು ಯಾವ ಥರ ಅಂದರೆ, ನಾವು ಅವ್ರಿಗೆ 5 ದಿನ ಮುಂಚೆ ಇಂಡೆಂಟ್ ಹೇಳ್ಬೇಕು, ನಮ್ಗೆ ಇಷ್ಟು ಲಕ್ಷ ಈಗ ಮರಿ ಬೇಕಂದ್ರೆ ನಮ್ಗೆ ಒಂದು 50 ಲಕ್ಷ ಮರಿ, 1 ಕೋಟಿ ಮರಿ ಬೇಕಂದ್ರೆ ಒಂದು 5 ದಿನ ಮುಂಚೆ ಹೇಳಿದ್ರೆ ಅವರು ನಮಗೆ ಎಷ್ಟು ಬೇಕೋ ಅಷ್ಟು ತಾಯಿ ಮೀನಲ್ಲಿ, ಅಂದರೆ ಒಂದು 7ರಿಂದ 8 kg ಇರ್ತಾವೆ ಬೂಡರ್ಸ್ ಮೀನು, ಅಷ್ಟು ದೊಡ್ಡ ಮೀನಲ್ಲೇ ಮೊಟ್ಟೆ ತೆಗಿಬೇಕು ಸರ್ ನಾವು. ಅದು ಕೆಲವೊಂದು ಕಡೆ 1 kg 2 kg ಮೀನಲ್ಲಿ ಮೊಟ್ಟೆ ತೆಗ್ದು ಮರಿ ಕೊಟ್ಟರು ಅಂದರೆ ಆ ಕೆರೆಗೆ ತಗೊಂಡೋಗ್ಬಿಟ್ರು ಪಾಪ ಅವು ಗ್ರೋತಿಂಗ್ ಆಗಲ್ಲ. 7 kg 8 kg ಮೀನಲ್ಲಿ ಮೊಟ್ಟೆಗಳನ್ನ ತೆಗ್ದು ಮರಿ ಮಾಡಿಕೊಡೋದ್ರಿಂದ ಆ ಸ್ಪಾನ್ಗಳನ್ನ ಮಾತ್ರ ನಾವು ತರ್ತೀವಿ ಸರ್. ಆ ಸ್ಪಾನ್ಗಳನ್ನ ತಂದು ತೊಟ್ಟಿಗಳಲ್ಲೆಲ್ಲ ನೀಟಾಗಿ ಮಿನರಲ್ ಮಾಡಿ ರೈತರಿಗೆ ಮರಿಗಳನ್ನ ಕೊಡ್ತಾ ಇದೀವಿ. ಬರೀ 20 ದಿನ 25 ದಿನದ ಒಳಗೆ ಮರಿ ಕೊಡ್ತೀವಿ ಸರ್ ನಾವು. ಅದರಲ್ಲೇ ಓವರ್ ಸೈಜ್ ಆಗ್ತಾ ಇದ್ದಾವೆ, ಯಾಕಂದರೆ ಮೇಂಟೆನೆನ್ಸ್ ಆ ಥರ ಇದೆ. ಮೇಂಟೆನೆನ್ಸ್ ಆ ಥರ ಇರೋದ್ರಿಂದ ಮರಿಗಳು ಸೈಜ್ ಬೇಗ ಬರ್ತದೆ, ಅನ್ಕೊಂಡಂಗಿಂತ ಬೇಗ ಬರ್ತದೆ ಸರ್. ಈ ವರ್ಷ ಫಸ್ಟೇ ಬ್ಯಾಚಿನ ಮರಿ ಆಗಲೇ ಈಗ ಒಂದು ಅರ್ಧ ಹೋಗಿದೆ, ಇನ್ನೂ ಒಂದು ಅರ್ಧ ಮರಿಗಳಿದೆ ಸರ್. ನಾವು ಮೇನ್ ಫೀಡಿಂಗ್ ಮಾತ್ರ ಕಮ್ಮಿ ಮಾಡಲ್ಲ ಸರ್ ಅವಕ್ಕೆ. ಯಾವ್ದು ಎಷ್ಟೇ ಪ್ರಾಬ್ಲಮ್ ಬರಲಿ ಮೀನು ಮರಿಗಳಿಗೆ ಫೀಡಿಂಗ್ ಕಮ್ಮಿ ಬರಲ್ಲ. ಶೇಂಗಾ ಹಿಂಡಿ ತರಿಸ್ತೀವಿ ಸರ್ ನಾವು, ಚಳ್ಳಕೆರೆಯಿಂದ ಶೇಂಗಾ ಹಿಂಡಿ ತರಿಸ್ತೀವಿ. ಹೊಸಪೇಟೆಯಿಂದ ಸರ್ ನಾವು ಪ್ರೋಟೀನ್ ಫೀಡ್ ಅಂತ ಸಿಗುತ್ತೆ, ಅದು ಈಗ ಹೊಸ್ದಾಗಿ ಬಂದಿದೆ. ಅದನ್ನ ಮೀನು ಮರಿಗಳು ತಿನ್ನೋದ್ರಿಂದ ಒಳ್ಳೆ ಪೌಷ್ಟಿಕಾಂಶ ಫೀಡ್ ಸರ್ ಅದು. ಈ ಸಣ್ಣ ಮರಿಗಳಲ್ಲಿ ಯಾವ ಥರ ಬರ್ತವೆ ಅವು ದೊಡ್ಡ ಕೆರೆಗಳಲ್ಲಿ ಅದೇ ಥರ ಬರ್ತವೆ. ಹಾಗಾಗಿ ಒಳ್ಳೆ ಪ್ರೋಟೀನ್ ಫೀಡ್ನೆಲ್ಲ ಹಾಕೋದ್ರಿಂದ ಕೆರೆಯಲ್ಲಿ ರಿಸಲ್ಟ್ ಬರ್ತಾ ಇದೆ ನಮ್ಮದು ಸರ್. ನಾವು ದಿನಕ್ಕೆ 2 ಟೈಮ್ ಫೀಡ್ ಹಾಕ್ತಾ ಇದ್ದೀವಿ. ಬೆಳಗ್ಗೆ ಹಾಕ್ತೀವಿ, ಬೆಳಗ್ಗೆ 9 ಗಂಟೆ ಒಳಗೆ ಹಾಕ್ತೀವಿ, ಸಂಜೆ 5 ಗಂಟೆ ಮೇಲೆ 4 ಗಂಟೆ ಒಳಗೆ ಈ ಟೈಮಲ್ಲಿ ಡೈಲಿ ಫೀಡಿಂಗ್ ಮಾಡ್ತಾ ಇದೀವಿ ಮರಿಗಳಿಗೆ ಸರ್. ಆ ಟೈಮಲ್ಲಿ ಯಾಕಂತಂದರೆ ಬಿಸಿಲು ಬಂದಾಗ ಮರಿ ಮೇಲೆ ಎದ್ದೇಳಲ್ಲ ಸರ್ ಫೀಡ್ ತಿನ್ನೋಕ್ಕೆ. ಈಗ ಬೆಳಗ್ಗೆ ನಾವು 9 ಗಂಟೆ ಒಳಗೆ ಏನಿರುತ್ತೆ ಅದು ಬಿಸಿಲು ಇರಲ್ಲ, ಇನ್ನು ನಾವು ಹಾಕಿದ ಫೀಡೆಲ್ಲ ಮೀನು ಮರಿಗಳನ್ನ ತಿಂತವೆ. ಸಂಜೆ 4 ಗಂಟೆ ಮೇಲೆ ಮತ್ತೆ ಬಿಸಿಲು ಅವಾಯ್ಡ್ ಆಗುತ್ತೆ, ಹಾಗಾಗಿ ಅವಾಗಲೇ ಹಾಕ್ತೀವಿ ನಾವು ಫೀಡ್. ಸ್ಟಾರ್ಟಿಂಗು ನಾವು ಪ್ರಿಪ್ರೇಷನ್ ಮಾಡ್ಕೊಬೇಕು, ಅದು ತುಂಬ ಮುಖ್ಯ ಆಗುತ್ತೆ. ಯಾವ್ದಾದ್ರು ನಾವು ಬಿಡೋ ಹೊಂಡದಲ್ಲಿ ಯಾವ್ದಾದ್ರು ಹುಳ ಬೇರೆ ಯಾವ್ದಾದ್ರು ಕ್ರಿಮಿ ಕೀಟಗಳಿತ್ತು ಅಂದರೆ ಈ ಮೀನು ಮರಿಗಳಿಗೆ ಹೊಡೆತ ಆಗುತ್ತೆ, ಅವು ಡೆವಲಪ್ ಆಗಲ್ಲ. ಹಾಗಾಗಿ ಬುಟ್ಯಾಕ್ಸ್ ಅಂತ ಕೀಟನಾಶಕ ಸಿಂಪಡಣೆ ಮಾಡ್ತೀವಿ ಸರ್ ನಾವು. ಅದಾದಮೇಲೆ ಸುಣ್ಣ ಹಾಕ್ತೀವಿ. ಸುಣ್ಣ ಹಾಕೋದ್ರಿಂದ ನೀರು ಭಾಳ ಬೇಗ ತಿಳಿ ಆಗುತ್ತೆ, ನೀರು ಫ್ರೆಶ್ ಆಗಿರುತ್ತೆ. ಆ ಒಂದು ಉದ್ದೇಶದಿಂದ ನಾವು ಅವೆರಡನ್ನ ಫಸ್ಟು ಫಾಲೋ ಅಪ್ ಮಾಡಿ ಅದಾದಮೇಲೆ ಸ್ಪಾನ್ ಬಿಡೋಕ್ಕಿಂತ 3 ದಿನ ಹಿಂದೆ ಸಗಣಿ ಕಲಿಸ್ತೀವಿ ನೀರಿಗೆ. ಸಗಣಿ ಕಲಿಸಿದ್ರೆ ಅದರಲ್ಲಿ ಸಗಣಿನೇನು ಡೈರೆಕ್ಟ್ ತಿನ್ನಲ್ಲ ಅವು, ಅದರಲ್ಲಿ ಪ್ಲಾಂಟೇನ್ಸ್ ಉತ್ಪತ್ತಿ ಆಗುತ್ತೆ, ಅದನ್ನು ತಿನ್ನತ್ತೆ. 6 ದಿನ ಒಳ್ಳೆ ಫೀಡ್ ಸರ್ ಅದು. 6 ದಿನ ಆದಮೇಲೆ ಮತ್ತೆ ನಾವು ಕಲಿಸಿದ್ರೆ ಮತ್ತೆ ಒಳ್ಳೆಯದು, ಕಲಿಸ್ತಾ ಇದೀವಿ ನಾವು ಸರಿ. ಬಲೆಗಳು ಏನಕ್ಕೆ ಹಾಕಿದೀವಿ ಅಂತಂದರೆ ಅಕ್ಕಿ ಬರುತ್ತೆ ಸರ್ ಅದು. ಈಗ ನೀರು ಕಾಗೆ ಅಂತ ಬರುತ್ತೆ, ಒಂದ್ಸಲಿ ನೀರಲ್ಲಿ ಮುಳುಗ್ಬಿಡ್ತು ಅಂದರೆ 1,500ರಿಂದ 2,000 ಮೀನು ಮರಿ ತಿನ್ನೋರ್ಗು ನೀರಿಂದ ಎದ್ದೇಳಲ್ಲ ಸರ್ ಅದು. ಆ ಥರ ಡೈಲಿ ಒಂದು 10 ಅಕ್ಕಿ ಬಂದು ಕೂತ್ಕೊಂಡ್ಬಿಟ್ಟು ಅಂದರೆ 10-20 ಸಾವಿರ ಮರಿ ತಿಂತವೆ. ಆ ಒಂದು ಉದ್ದೇಶದಿಂದ ನಾವು ಮಲ್ಪೆಯಲ್ಲಿ ಆರ್ಡರ್ ಕೊಟ್ಟು ಬಲೆ ಮಾಡ್ತೀವಿ ಸರ್ ಇದು. ನಾವು ಫಸ್ಟ್ನೇ ವರ್ಷ ಮೀನು ಮರಿ ನಾವು ಸಾಕಿದಾಗ ಯಾರು ಕಸ್ಟಮರ್ ಇದ್ದಿದ್ದಿಲ್ಲ. ಬೇರೆಯವ್ರ ಹತ್ರ ಹೋಗಿ ಕೇಳ್ತಾ ಇದ್ವಿ, ಯಾರಾದ್ರೂ ಇದ್ರೆ ಕಸ್ಟಮರ್ ಇದ್ರೆ ಕಳ್ಸ್ಕೊಡ್ರಿ, ಮೀನು ಮರಿಗಳು ಸಾಕ್ಬಿಟ್ಟಿದ್ದೀವಿ, ಮೀನು ಮರಿಗಳು ಹೋಗ್ತಾ ಇಲ್ಲ ಅಂತ. ನಾವು ಈ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಆದಮೇಲೆ ಸರ್ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ಸ್ವಲ್ಪ ವೀಡಿಯೋಗಳು ಈ ಥರ ಎಲ್ಲ ಬಿಟ್ವಿ ಸರ್. ನಮಗೆ ಬೇರೆ ಯಾವುದೋ ಆಪ್ಷನ್ ಇದ್ದಿಲ್ಲ ಕಸ್ಟಮರ್ಗೋಸ್ಕರ. ನಮಗೆ ಇನ್ಯಾರು ಹೊಸಬ್ರಿಗೆ ಯಾವುದೋ ಆಪ್ಷನ್ ಇರಲ್ಲ ಸರ್, ನಾವೇ ಏನಾದ್ರು ಒಂದು ದಾರಿ ಕಂಡ್ಕೊಬೇಕು. ಹಾಗಾಗಿ ನಾವು ಈ ದಾರಿ ಕಂಡ್ಕೊಂಡ್ವಿ. ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ನಮ್ಮ ಹತ್ರ ಇರೋ ಮರಿಗಳು ಹಾಕಿದ್ವಿ, ಕಾಂಟ್ಯಾಕ್ಟ್ ನಂಬರ್ಗಳನ್ನ ಹಾಕಿದ್ವಿ. ಫಸ್ಟ್ನೇ ವರ್ಷನೇ ಸರ್ ಒಂದು 5 ಲಕ್ಷ ಮರಿಗಳನ್ನ ಕೊಟ್ವಿ. ಅದಾದಮೇಲೆ ಸರ್ 1 to double 5ರಿಂದ 10 ಲಕ್ಷ ಹೋದ್ವಿ, 50 ಲಕ್ಷ ಹೋದ್ವಿ. ಕಳೆದ ವರ್ಷ 1 ಕೋಟಿ 20 ಲಕ್ಷ ಮರಿ ಕೊಟ್ಟಿದ್ದೀವಿ. ಈ ವರ್ಷ ಅದನ್ನೆಲ್ಲ ನೋಡಿ ಸರ್ ನಾವು ಇನ್ನೂ ಮರಿ ಹೆಚ್ಚು ಸೇಲ್ ಆಗತ್ತೆ ಅಂತೇಳಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೊಂಡು ಮರಿಗಳನ್ನ ಭಾಳ ಮರಿಗಳನ್ನ ಸಾಕಿ ಸ್ಟಾಕ್ ಇಟ್ಟಿದ್ದೀವಿ ಸರ್ ನಾವು ಈ ಸಲ. ಇದೇ ಈ ವರ್ಷ ಕನಿಷ್ಠ ಪಕ್ಷ ರೈತರಿಗೆ ಒಂದು 2ರಿಂದ 2.5 ಕೋಟಿ ಮೀನು ಮರಿಗಳನ್ನ ಸಾಕ್ಬೇಕಂದ್ಕೊಂಡು ಛಲ ತೊಟ್ಟಿದ್ದೀವಿ ಸರ್. ನೋಡ್ಬೇಕು ಇನ್ನು ಎಷ್ಟಾಗತ್ತೆ ಅಂತ ಗೊತ್ತಿಲ್ಲ. ಮಳೆ ಆಯಿತು ಅಂದರೆ ಸರ್ ನಮ್ಮ ಟಾರ್ಗೆಟ್ ರೀಚ್ ಆಗುತ್ತೆ, ಮಳೆ ಆಗ್ಬೇಕು ಮೇನು ಸರ್. ಇದು 4 ತಿಂಗಳು ಬಿಸ್ನೆಸ್ ಮಾಡ್ತೀವಿ. ಈ ಕಾಟ್ಲಾ ಎಲ್ಲ ಬಂದ್ಬಿಟ್ಟು ನಾವು ಒಂದು 3 ಬ್ಯಾಚ್ ಮಾಡುತ್ತೆ ಅಷ್ಟೇ ಸರ್. 4ನೇ ಬ್ಯಾಚು ಸ್ಪಾನ್ ಸಿಗತ್ತೆ, ಆದರೂ ಮಾಡಲ್ಲ. ಯಾಕಂದರೆ 4ನೇ ಬ್ಯಾಚಿಂದ ಸ್ಪಾನ್ ತಂದು ನಾವು ಮಾಡಿದ್ವಿ ಅಂದರೆ ಮೀನು ಮರಿಗಳು ಗುಣಮಟ್ಟ ಕಮ್ಮಿ ಆಗುತ್ತೆ. ಈ ಮೊಟ್ಟೆ ಒಂದೇ ಮೀನಲ್ಲಿ ಮೊಟ್ಟೆಗಳನ್ನ ತೆಗ್ದು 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 ಸರ್ ಆ ಮೀನುಗಳಲ್ಲಿ ಮೊಟ್ಟೆ ಕ್ವಾಲಿಟಿ ಕಮ್ಮಿ ಆಗುತ್ತೆ. ಹಾಗಾಗಿ ಕೆಲವೊಬ್ರು 4, 5, 6 ಬೀಡು ಮಾಡ್ತಾರೆ ಸರ್. ನಾವು 3ನೇ ಬೀಡು ನಿಲ್ಲಿಸ್ಬಿಡ್ತೀವಿ. ಕಾಟ್ಲಾ ಏನಿದೆಯಲ್ಲ 3ನೇ ಬೀಡ್ ನಿಲ್ಲಿಸ್ತೀವಿ, ಇನ್ನು ಮಿಕ್ಕಿದೆಲ್ಲ 5-5 ಬೀಡ್ ಮಾಡ್ತೀವಿ ಸರ್. ನಾವು ರೈತರಿಗೆ ಓಪನ್ ಆಗಿ ಹೇಳ್ತೀವಿ, ನಮ್ಮ ಹತ್ರ ಇನ್ನು ಈಗ 4ನೇ ಬ್ರೀಡೆಲ್ಲ ಇದೆ, ಮರಿ ಕೊಡಲ್ಲ ನಾವು, ಸ್ಟಾರ್ಟಿಂಗ್ ಬ್ರೀಡ್ ಮಾತ್ರ ಕೊಡೋದು. ಬೇಕಾದ್ರೆ ನೆಕ್ಸ್ಟ್ ವರ್ಷ ಕೊಡ್ತೀವಿ, ಈ ವರ್ಷ ಬೇರೆ ಮೀನುಗಳನ್ನ ಬಿಟ್ಕೊಳ್ರಿ ಅಂತ ಹೇಳ್ತೀವಿ. ಕೆಲವೊಬ್ರು ಅರ್ಥ ಮಾಡ್ಕೊಂಡು ಆಯಿತು ನಾವು ನೆಕ್ಸ್ಟ್ ಬಿಡ್ತೀವಿ ಅಂತಾರೆ. ಕೆಲವೊಬ್ರು ಇಲ್ಲ ಬೇಕೇ ಬೇಕು ಅಂದಾಗ ಎಲ್ಲರೂ ಬೇರೆ ಕಡೆ ತಗೊಳ್ರಿ ನೀವು, ನಮ್ಮ ಹತ್ರ ಕಾಟ್ಲಾ ಒಂದಿಲ್ಲ ಬೇರೆ ಜಾತಿ ಇದೆ ಅಂತ ಹೇಳ್ತೀವಿ.
ರೈತರು ಕೆಲವೊಬ್ರು ಫಾಲೋ ಮಾಡ್ತಾರೆ, ಕೆಲವೊಬ್ರು ಇಲ್ಲ ಬೇರೆ ಕಡೆ ತಗೊಂತೀವಿ ಅಂತಾರೆ. ನಾವು ಊರ್ ಚಾಯ್ಸ್ ಸರ್ ರೈತರಿಗೆ ಯಾವುದೋ ಒಂದು ನಾವು ಇರೋದೇನಂದ್ರೆ ನಮ್ಮದು ಇದು ನಾವು ಹೇಳ್ಬೋದು ಅಷ್ಟೇ, ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಹೇಳೋಕ್ಕಾಗಲ್ಲ. ನಮಗೆ ತಿಳಿದಿರೋದು ಹೇಳ್ತೀವಿ. ಕೆಲವೊಬ್ರು ರೈತರು ಈಗ ನಮ್ಮ ಮಾತು ಕೇಳಿ ಈಗ ಕಾದಿ ಮತ್ತೆ ವೇಟ್ ಮಾಡಿ ತಗೊಂಡಿರೋರಿಗೆ ಒಳ್ಳೆ ಆದಾಯ ಆಗಿದೆ. ಗ್ರೋತ್ ಮೇನ್ ಸರ್ ನಮ್ಮ ಉದ್ದೇಶ ಅಂದರೆ ಕೆರೆಗಳಲ್ಲಿ ಗ್ರೋತ್ ಬರಬೇಕು. ಯಾಕಂದರೆ ದುಡ್ಡು ಕೊಟ್ಟು ಹೋಗ್ತಾರೆ, ನಾಳೆ ದಿನ ಬೈಕೊಂಬಾರ್ದು ಊರಿಗೆ ಹೋದಾಗ ಇವ್ರ ಹತ್ರ ಮರಿ ತಗೊಂಡೋದ್ವಿ ರಿಸಲ್ಟ್ ಬಂದಿಲ್ಲ ಅಂತ ಆ ಮಾತು ಬರಬಾರ್ದು. ನಮಗೂ ಮೇನ್ ಅದೇ ಸರ್, ರೈತರು ಕೊಡೋದನ್ನ ಗ್ರೋತ್ ಬರ್ಬೇಕಂತ ನಾವು ಇಷ್ಟೆಲ್ಲ ಒದ್ದಾಡ್ತಿರೋದು ಸರ್. ಎಲ್ಲ ಈಗ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ನಮ್ಮ ಮರಿ ಸೇಲ್ ಆಗುತ್ತೆ. ಹೈಯೆಸ್ಟ್ ಸೇಲ್ ಆಗೋದು ಸೊರಬ. ಯಾಕಂತಂದರೆ ಅಲ್ಲಿ ರಿಸಲ್ಟ್ ಚೆನ್ನಾಗಿದೆ, ಪಾಸ್ ಆಗಿದೆ. ನಾವು ಅಲ್ಲಿ ಸೊರಬದಲ್ಲಿ ಏನಂತಂದರೆ ಸರ್, ಅವರು ಭಾಳ ಬುದ್ಧಿವಂತ ಜನರು ಸರ್. ಸೊರಬದಲ್ಲಿ ಮೂರನೇ ಬೀಡ್ ನಾಲ್ಕನೇ ಬೀಡೆಲ್ಲ ಮರಿ ಬಿಡೋದೇ ಇಲ್ಲ. ಸ್ಟಾರ್ಟಿಂಗ್ ಮಳೆ ಆಗ್ತಿದ್ದಂಗೆ ಬರ್ತಾರೆ, ಫಸ್ಟ್ ಬ್ಯಾಚು ಸೆಕೆಂಡ್ ಬ್ಯಾಚ್ ಮರಿಗಳನ್ನ ತಗೊಂಡೋಗ್ಬಿಡ್ತಾರೆ. 1 ಇಂಚ್ ಮರಿನೇ ತಗೊಂಡೋಗ್ಬಿಡ್ತಾರೆ ಸರ್ ಅವರು. ಕೆರೆ ಬೇಟೆ ಆಗೋದ್ರೊಳಗೆ 3/4 kg 1 kg 6 ತಿಂಗಳೊಳಗೆ, 6 ತಿಂಗಳು ಕೆರೆ ಬೇಟೆ ಮಾಡ್ತಾರೆ. 3/4 kg 1 kg 1.5 kg ಎಲ್ಲ ಬಂದೈತಿ. ಮೀನು ಅಂದರೆ ಫಸ್ಟು ನೋಡ್ಬೇಕಾಗಿರೋದು ನೀರು. ನಾವು ಒಳ್ಳೆ ಫ್ರೆಶ್ ನೀರು ಇರಬೇಕು, ಗುಣಮಟ್ಟದ ನೀರು ಇರಬೇಕು. ಈಗ 25 ದಿನದಲ್ಲಿ ನಾವು ಮೀನು ಮರಿಗಳನ್ನೆಲ್ಲ ಮಾರಾಟ ಮಾಡ್ತೀವಿ. ಈ ಮಾರಾಟ ಮಾಡೋದ್ರೊಳಗೆ ಒಂದು 5 ಸಲ ನೀರು ಚೇಂಜ್ ಮಾಡ್ತೀವಿ ಸರ್. ಕೆಲವೊಬ್ರು ನೀರು ಕೊಳ್ತೋಗಿರ್ತದೆ ಸರ್, ಎಲ್ಲ ಹಸ್ರಾಗಿರುತ್ತೆ ನೀರು, ಕೊಳ್ತಿ ಪಾಚಿ ಆಗಿ ಅದೇ ನೀರಲ್ಲೇ ಮೀನು ಮರಿಗಳನ್ನ ರೈತರು ಬರ್ತಾರೆ ಅಂತೇಳಿ ಅದೇ ಮೀನು ಮರಿಗಳನ್ನ ಹಿಡಿದ್ಬಿಟ್ಟು ರೈತರು ಕೊಡ್ತಾರೆ. ಅದೇನಾಗತ್ತೆ, ಈ ನೀರು ಆ ನೀರಿಗೂ ಅಡ್ಜಸ್ಟ್ ಆಗ್ದಂಗೆ ಕೆರೆಗೆ 5 ಲಕ್ಷ ಮರಿ ಬಿಟ್ಟಿರ್ತಾರೆ, ಹೆಸ್ರಿಗೆ ಮಾತ್ರ 5 ಲಕ್ಷ ಬಿಟ್ಟಿರ್ತಾರೆ ಸರ್. ಅವರು ಬಲೆ ಹಾಕಿದಾಗ ಮೀನು ಮರಿಗಳು ಸಿಗಲ್ಲ. ಯಾಕಂತಂದರೆ ಈ ಕೊಳ್ತೋಗಿರೋ ನೀರಿಂದ ಫ್ರೆಶ್ ನೀರು ಒಂದೇ ಸಲ ಹೋದಾಗ ಅವು ಅಡ್ಜಸ್ಟ್ ಆಗಲ್ಲ ಸರ್, ಬೇಗ ಎಲ್ಲ ಡೆತ್ ಆಗ್ಬಿಡ್ತವೆ. ಹಾಗಾಗಿ ನಾವು ನೀರು ಯಾವ ಫ್ರೆಶ್ ವಾಟ್ರಲ್ಲಿ ನಾವು ಮೇಂಟೈನ್ ಮಾಡ್ತೀವೋ, ರೈತರು ಕೆರೆಯಲ್ಲಿ ಆಲ್ಮೋಸ್ಟ್ ಅಲ್ಲೆಲ್ಲ ಫ್ರೆಶ್ ವಾಟರ್ ಇರುತ್ತೆ. ಇಲ್ಲಿಂದ ನಾವು ಫ್ರೆಶ್ ವಾಟ್ರಲ್ಲಿ ಮೇಂಟೈನ್ ಮಾಡಿಕೊಟ್ರೆ ಆ ನೀರು ಬೇಗ ಅಡ್ಜಸ್ಟ್ ಆಗುತ್ತೆ, ಬಿಟ್ಟಿರೋ ಮರಿ ಪಾಸ್ ಆಗುತ್ತೆ ಸರ್ ಅದು. ಇಲ್ಲ ಅಂದರೆ ನೀರು ಪ್ರಾಬ್ಲಮ್ ಆಯಿತು ಅಂದರೆ ಮೀನು ಮರಿಗಳು ಬಿಟ್ಟಿದ ತಕ್ಷಣ ಎಲ್ಲ ಡ್ಯಾಮೇಜ್ ಆಗ್ಬಿಡ್ತವೆ, ಗೊತ್ತಾಗಲ್ಲ ರೈತರಿಗೆ, ಸತ್ತಿರೋದೆಲ್ಲ ಕೆಳಗೆ ಕುತ್ಕೊಂಡ್ಬಿಡ್ತವೆ. ಹಾಗಾಗಿ ಫ್ರೆಶ್ ವಾಟ್ರಲ್ಲಿ ಮೀನು ಮರಿಗಳನ್ನ ಸಾಕ್ರಿ. ನಮ್ಮಂಥವ್ರು ಸುಮಾರು ಜನ ಇದ್ದಾರೆ ಸರ್ ಮೀನು ಮರಿ ಸಾಕೋದು. ಯಾರಿಗಾಗಲಿ ಹೇಳೋದಿಷ್ಟೇ, ರೈತರುಗಳು ಯಾರೇ ಬಂದರು ಫ್ರೆಶ್ ವಾಟ್ರಲ್ಲಿ ಮೀನು ಮರಿಗಳನ್ನ ಸಾಕಿ ರೈತರಿಗೆ ಕೊಡೋಣ. ನಾವಿಲ್ಲಿ ಸ್ಪಾನ್ ಬಿಟ್ಟರೆ ಈಗ 10 ಕೋಟಿ ಸ್ಪಾನ್ ಹಾಕಿದೀವಿ ಅಂದರೆ 25-30% ನಮಗೆ ಸಿಗತ್ತೆ. ರೈತರು ನಮ್ಮ ಹತ್ರ 1 ಲಕ್ಷ ಮರಿ ತಗೊಂಡೋದ್ರು ಸರ್, ಲಕ್ಷಕ್ಕೆ ಲಕ್ಷ ಉಳಿದ್ಬಿಟ್ರೆ ಆ ರೈತ ಹಿಡಿಯೋರು ಯಾರೂ ಇಲ್ಲ ಸರ್, ಕೋಟ್ಯಾಧಿಪತಿ ಆಗ್ತಾರೆ. ಆ ಥರ ಹಾಗಾಗಿ ಲಕ್ಷಕ್ಕೆ ಲಕ್ಷ ಯಾರ್ದು ಉಳಿಯಲ್ಲ. ನಮ್ಮ ಹತ್ರ ರೈತರು 1,000 ಮರಿ ತಗೊಂಡೋದು ಒಂದು 250-300 ಮರಿ ಅವ್ರಿಗೆ ಬದುಕತ್ತೆ. ಯಾಕಂದರೆ ನಾವು ಸಾವಿರಕ್ಕೆ ಸಾವಿರನೂ ಬದುಕತ್ತೆ ಅಂತ ರೈತರಿಗೆ ಸುಮ್ಕೆ ಅವ್ರಿಗೆ ಗುಂಡಿಗೆ ದೂಕದಲ್ಲ ಸರ್ ಅದು. ಈಗ 1000 ಮರಿ 250ರಿಂದ 300 ಮರಿ ಬದುಕತ್ತೆ. ಅದೇ ಥರ ಲಕ್ಷಕ್ಕೆ ಒಂದು ಆವರೇಜ್ ಒಂದು 25-30 ಸಾವಿರ ಮರಿ ಬದುಕ್ಬೋದು. ಅದಕ್ಕಿಂತ ಮೇಲೆ ಇನ್ನು ಅದು ಆಗಲ್ಲ ಸರ್. ಯಾಕಂದರೆ ಹಾವು ಪಕ್ಷಿ ನೀರು ಅಡ್ಜಸ್ಟ್ ಆಗಿ ಸ್ವಲ್ಪ ಡೆತ್ ಆಗ್ತೇವೆ.